ಅಲ್ಲ, ಒಂಚೂರು ನೀರು ಬಟ್ಟೆ ಎತ್ಕೊಬತ್ತೀನಿ, ಎಲ್ಲಾರ ಮಲ್ಗವ್ರೆ.
ನೀರ್
ಆಯ್ತಾಯ್ತು, ತಗೊಂಬನ್ನಿ, ಬೇಗ ಬನ್ನಿ, ಮತ್ತೆ 4 ಗಂಟೆ ಹೋಗ್ಲಿಕ್ಕಿದೆ.
ಅಲ್ಲ, ಈ ಬಿಸಿಲಲ್ಲಿ ಬಂದ್ರಲ್ಲ, ಅದಕ್ಕೆ ನೀರ್ ಕುಡಿಬೇಕು ಅಂತ ಅವರು.
ಹ್ಮ್.
ಅಂತೂ ಇಂತೂ ಎಲ್ಲರೂ ಕೂಡ ನಿಮ್ಗೆ ಸಾಥ್ ಕೊಡ್ತಾವ್ರಲ್ಲ. ಏನು ಅಂತವ್ರ?
ಏನಣ್ಣ
ಅಯ್ಯೋ,
ಇದು ಯಾರು?
ಏನ್ಲಾ ಮಾಡ್ತಿದೀಯ
ಏನಾಯ್ತಣ್ಣ? ಯಾಕೆ ಹಿಂಗಾಯ್ತು?
ಇಲ್ಲ, ಇಲ್ಲೊಬ್ರು ಕಾಮಿಡಿ ಕಿಲಾಡಿ ಕೂತಿದ್ದಾರೆ ನೋಡಿ ಇಲ್ಲಿ.
Hitesh ಗೆ ಏನಾಯ್ತು?
ನೀನ್? ಯಾಕೋ ಇಲ್ಲಿ ಮಲಗಿದ್ಯಲೇ?
ಅಂದ್ರೆ ನಾನು ಕಾಮಿಡಿ ಕಿಲಾಡಿ ಬರುವಾಗ 7th ಅಲ್ಲಿದ್ದೆ, ಮೋಸ್ಟ್ಲಿ ನೀವು ಕಾಲೇಜಿಗೆ ಹೋಗ್ತಿದ್ರಲ್ಲ.
ಓ ಹಂಗೆ, ಈಗ ನಾನ್ ದೊಡ್ಡವನು ಅಂತ.
ಈಗಲೇ Shivraj KR Pete ಅವರು ಪ್ರತ್ಯಕ್ಷವಾಗ್ಲಿ. ನೀವು ಹೈಸ್ಕೂಲ್ ಇರ್ಬೇಕು ಮೋಸ್ಟ್ಲಿ, ಮತ್ತೆ ಅಂಗನವಾಡಿ ಇರ್ಬೇಕು.
ಇಲ್ಲ ಇಲ್ಲ, ನಾನು ಅವಾಗ ಇಲ್ಲ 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 ಡಿ ಇವನು
ಇವನು ಹುಟ್ಟೇ ಇಲ್ಲ.
ಮತ್ ಪ್ಯಾಕು ಪ್ಯಾಕು ಅಂದಿದ್ ಯಾರಲ್ಲಿ?
ಲೋಕಿ ಗಂಡ, ಅವನೆಲ್ಲೋ ಫಾರಿನ್ಗೆ ಹೋಗಿರ್ತಾನೆ. ಅವ್ನು ಬರೋಷ್ಟ್ರಲ್ಲಿ ಆಲ್ರೆಡಿ ನಮ್ ಜೊತೆ ಸೆಟ್ ಆಗ್ಬಿಟ್ಟಿರ್ತದೆ. ಅವ್ನು ಬರ್ತಾನೆ, ಯಾರ ಜೊತೆ ಹೋಗ್ತೀರಾ ಅಂತಂದಾಗ.
ಅಲ್ಲ ಇಲ್ಲ ಅಲ್ಲ ಇಲ್ಲ. ಓ ಸರಿ, ಇವತ್ತೇನೋ ನೋಡ್ತೀನಿ, ಅದರ ಪ್ರೋಗ್ರಾಮ್ ಆಯ್ತು ಅಂದ್ರೆ. ಸದ್ಯಕ್ಕೆ ಅದು ಕಂಟೆಂಟ್ ಇಲ್ಲ, ಕಂಟೆಂಟು ಕಂಟೆಂಟು ಅಂತಿರ್ತಾರೆ. ಏನ್ ಮಾಡೋದು? ಯಾರೋ ಸಿಕ್ಕರೆ ಏನಾದ್ರು ಪ್ರೋಗ್ರಾಮ್ ಆದ್ರೂ ಮಾಡ್ಬೋದು. ಏನೋ Aneesh ಅಲ್ವಾ ಕಾಮಿಡಿ ಕಿಲಾಡಿ? ಹಾಯ್ Aneesh ಅವ್ರ ತಾನೆ ಕಾಮಿಡಿ ಕಿಲಾಡಿ?
ಹಾಯ್. ಹೌದು ಹೌದು
ಅವಾಗೆಲ್ಲ ಫುಲ್ ಬಿಯರ್ಡ್ ಇರಲಿಲ್ಲ, ಇವಾಗ ತುಂಬ ಬಿಯರ್ಡ್ ಬಿಟ್ಕೊಂಡಿದ್ದಾನೆ.
ಹೌದು.
ಏನು ತುಂಬ ಟೆನ್ಷನಲ್ಲಿದ್ರೆ? ಯಶವಂತ್ ಅಂತ ನನ್ನ ಹೆಸರು, ಫಿಲ್ಮಿ ಬೀಟಿಂದ.
ಆ ಫಿಲ್ಮ್ ನೋಡಿದ್ದೀನಿ ನಾನು, ಕಂಟೆಂಟ್ಸ್ ಎಲ್ಲ ನೋಡ್ತಾ ಇರ್ತೀನಿ.
ಹೌದಾ? ನನ್ನ ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀರಾ?
ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ. ನಾನು ಫುಲ್ ಟೆನ್ಷನ್ ಅಲ್ಲಿದ್ದೀನಿ ಈಗ, ಅಲ್ಲೆಲ್ಲ ಹಾಳಾಗಿದೆ.
ಟೆನ್ಷನ್ ಆದಾಗೆಲ್ಲ ವಿಡಿಯೋ ನೋಡ್ತೀರಾ?
ವಿಡಿಯೋ ನೋಡ್ತಿರೋದಲ್ಲ ರೀ, ಶೇರ್ ಮಾಡ್ತಿರೋದು ಪೋಸ್ಟರ್ಸ್ ಎಲ್ಲ.
ಆ ಓ ಹಂಗೆ. ಏನು
ನಮ್ಮದು ದಸ್ಕತ್ ಅಂತ ಒಂದು ಕನ್ನಡ ಮೂವಿ.
ಕನ್ನಡ ಮೂವಿ ದಸ್ಕತ್ ಅಂತ?
ಹೌದು ಹೌದು, ತುಳುವಲ್ಲಿ ರಿಲೀಸ್ ಆಗಿತ್ತು ಆಲ್ರೆಡಿ.
ಓಕೆ. ಹಾಂ, ತುಳು ರಿಲೀಸ್ ಆಯಿತು ಅಂತ ಕೇಳ್ಪಟ್ಟಿದ್ನಲ್ಲ.
ಹೌದು, ಹಿಟ್ ಆಗಿತ್ತು. ಆಲ್ಮೋಸ್ಟ್ ಒಂದು 70 ಡೇಸ್ ಅಲ್ಲಿ ಓಡಿದೆ.
ಓಕೆ, ಇವಾಗ ಕನ್ನಡದಲ್ಲಿ ಬಿಡ್ತಾ ಇದೀರ ಅದನ್ನ?
ಮತ್ತು ಕನ್ನಡದಲ್ಲಿ ಈಗ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಅಂತ ಅಂದರೆ ಆಲ್ಮೋಸ್ಟ್ ರೀಚ್ ಆಗಿದೆ ಎಲ್ರಿಗೂ.
ಓ ಹ್ಞೂ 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 ಹ್ಞೂ
ಅಲ್ಲೊಂದು 70 ಡೇಸ್ ರೀಚ್ ಆಗಿ ನೆಕ್ಸ್ಟ್ ಸಾಂಗ್ಸ್ ಎಲ್ಲ ಹಿಟ್ ಆಗಿದೆ. ಸೊ ಆಡಿಯನ್ಸು ಕೂಡ ತುಂಬ ಇಂಪ್ರೆಸ್ ಆಗಿದ್ದಾರೆ. ಅದಕ್ಕೆ ಕನ್ನಡದಲ್ಲಿ ರಿಲೀಸ್ ಮಾಡೋಣ ಅಂತ ಫುಲ್ ಟೆನ್ಷನ್ ಏನಂತಂದರೆ, ಈ ಪೋಸ್ಟರ್ಸ್ ಎಲ್ಲ ರಿಲೀಸ್ ಮಾಡ್ತಿದ್ದೀನಿ ಇವಾಗ.
ಓ ಸೂಪರ್ ಅಲ್ಲ. ಆಯಿತು.
ಶಿವಣ್ಣ ಮಾತಾಡೋಣ ಅಂತ ಬರ್ತೀನಿ ಅಂದಿದ್ರು.
ಶಿವಣ್ಣ ಅಂದರೆ ಶಿವರಾಜ್ KR Pete.
ಶಿವಣ್ಣ ಅಂದರೆ S, ನಮ್ಮ ಕಾಮಿಡಿ ಕಿಲಾಡಿ, ನಮ್ಮ ಸೀಸನ್ 1 ಇದ್ದಂತೂ ಅಣ್ಣ, ಫ್ಯಾಮಿಲಿ ನಮ್ಮದು.
ಓ, ನಿಮ್ಮ ದೋಸ್ತ್ಗಳೆಲ್ಲ. ಅಣ್ಣ ಅಣ್ಣ ಅಣ್ಣ. ಓಕೆ, ಈಗ ಅವ್ರು ಬರ್ತಾ ಇದಾರಾ?
ಸೊ ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ, ಇನ್ನೂ ಬರೋದು ಕಾಣ್ತಾ ಇಲ್ಲ. ಅದಕ್ಕೆ
ಅದಕ್ಕೆ ನೀವು ನೋಡಿದ್ರೆ ಇಲ್ಲಿ ಒಬ್ಬರೇ ಕೂತಿದ್ದೀರಾ.
ಹೌದು, ಕಾಲ್ ರೀಚ್ ಆಗ್ತಿಲ್ಲ ಅವರಿಗೆ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ.
ಓಕೆ, ಹೆಂಗೆ ಸಿನಿಮಾದಲ್ಲಿ ಅವರು ಆ್ಯಕ್ಟ್ ಮಾಡಿದಿರಾ?
ಸಿನಿಮಾದ ಆ್ಯಕ್ಟ್ ಮಾಡಿಲ್ಲ.
ಓಕೆ,
ನನ್ನ ಜೊತೆ ಯಾರೆಲ್ಲ ಇದ್ದರು ಕಾಮಿಡಿ ಕಿಲಾಡಿಯಲ್ಲಿ, ಅವರೆಲ್ಲರೂ ನನಗೊಂದು ಸಾಥ್ ಕೊಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ, ಬೆನ್ನೆಲುಬಾಗಿ ನಿಂತಿದ್ದಾರೆ.
ಹಾಂ, ಸಪೋರ್ಟ್ ಮಾಡ್ತಿದ್ದಾರೆ. ಓಕೆ, ಸೂಪರ್.
ಸೊ ಇವತ್ತೊಂದು ಮಾತಾಡೋಣ ಅಂತ ನಾನು ಡೈರೆಕ್ಷನ್ ಮಾಡಿರೋದು.
ದಸ್ಕತ್ ಸಿನಿಮಾಗೆ ನೀವೇ ಡೈರೆಕ್ಟ್ರು. ಈಗ ನೀವು ಮುನ್ನ ಆ್ಯಕ್ಟರಾಗಿ ನೋಡಿದ್ದೀವಿ, ಸಖತ್ತಾಗಿ ಕಾಮಿಡಿ ಮಾಡ್ತಾ ಇದ್ರಿ, ನಗ್ಸಿದ್ರಿ, ಅಳ್ಸಿದ್ರಿ, ಎಲ್ಲವೂ ಕೂಡ ನಾನು ನೋಡಿದ್ದೀನಿ.
ಓಕೆ.
ಅವಾಗ ನಾನು ಕಾಲೇಜಿಗೆ ಹೋಗ್ತಾ ಇದ್ದೆ, ಚಿಕ್ಕ ಹುಡುಗ.
ಓಹೋ ಹೋ, ನಾನಾಗ ಪ್ರೈಮರಿಯಲ್ಲಿದ್ದೆ.
ಪ್ರೈಮರಿಲೇ ಹೆಂಗಿದ್ರ ನೀವು?
ಅಂದರೆ ನಾನು ಕಾಮಿಡಿ ಕಿಲಾಡಿ ಬರುವಾಗ 7th ಅಲ್ಲಿದ್ದೆ, ಮೋಸ್ಟ್ಲಿ ನೀವು ಕಾಲೇಜಿಗೆ ಹೋಗ್ತಿದ್ರಲ್ಲ.
ಓ ಹಂಗೆ, ಈಗ ನಾನ್ ದೊಡ್ಡವನು ಅಂತ.
ಮತ್ತೆ ನನ್ನ ಟೆನ್ಷನ್ ಅಲ್ಲಿ ನಾನಿದ್ದೀನಿ, ನಿಮ್ದೊಂದು ಹೊಸ ಅದು.
ಅಲ್ಲ ಕೇಳಿದೆ, ನಮಗೇನು ಕಂಟೆಂಟ್ ಇರಲಿಲ್ಲ, ಅದಕ್ಕೆ ಮಾತಾಡ್ಸೋಣ ಅಂತ.
ಓಕೆ,
ಈಗ ಅವ್ರು ಬರ್ತಾರಾ?
ಬರ್ತೀನಿ ಅಂತ ಹೇಳಿದ್ದಾರೆ, ಮೋಸ್ಟ್ಲಿ ಈಗ ಬರ್ಬೋದು.
ಓಕೆ ಓಕೆ, ಶಿವರಾಜ್ KR Pete ಬಂದರೆ ಸಖತ್ತಾಗಿರುತ್ತೆ.
ನೋಡೋಣ, ಒಂದ್ಸಲ ದೇವರ ಹತ್ರ ಪ್ರಾರ್ಥನೆ ಮಾಡ್ತೀನಿ, ಸ್ವಾಮಿ ದೇವರೇ ಶಿವರಾಜ್ KR Pete ಆಯ್ದಷ್ಟು ಬೇಗ ಬರಲಿ.
ಪ್ರಾರ್ಥನೆ ಮಾಡ. ಓ, ಕರಾವಳಿ ಭಾಗದಲ್ಲಿ ಸಖತ್ತು ಒಳ್ಳೊಳ್ಳೆ ದೇವ್ರುಗಳಿದಾವಲ್ವಾ, ನೀವೊಂದು ಪ್ರಾರ್ಥನೆ ಮಾಡ್ಕೊಳ್ಳಿ.
ಎಲ್ಲ ಕಡೆಯಲ್ಲೂ ಒಳ್ಳೊಳ್ಳೆ ದೇವರೇ ಇದ್ದಾರೆ, ನಾವು ಪ್ರಾರ್ಥನೆ ಮಾಡೋ ರೀತಿ ಸರಿ ಇರ್ಬೇಕಷ್ಟೇ.
ಹಂಗೆ ಕರೆಕ್ಟಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಬರುತ್ತೆ.
ಸ್ವಾಮಿ ದೇವರೇ, ಈಗಲೇ ಶಿವರಾಜ್ KR Pete ಅವರು ಪ್ರತ್ಯಕ್ಷವಾಗಲಿ.
ಆಗ್ಲಿ ಆಗ್ಲಿ ಆಗ್ಲಿ
ಸ್ವಾಮಿ ದೇವರೇ, ಶಿವರಾಜ್ KR Pete ಅವರು ಪ್ರತ್ಯಕ್ಷ ಆಗಲಿ.
ಆಗ್ಲಿ ಆಗ್ಲಿ. ಓ, ಯಾವಾಗ ಬರ್ತಾರೆ? ಏ ವಾ,
ನೋಡ್ರಿ, ನೋಡಿದ್ರ ಇದು ಎಂತ ಅನುಬಂಧ ಅಂದ್ರೆ ದೇವ್ರ ಹತ್ರ
ಎಂತ ಬಂದ, ಎಂತ ಬಂದ
ಟೈಮು ಗುರು ಗೊತ್ತಿಲ್ಲ, ಈ ಟೈಮಿಗೆ ಕರೆಕ್ಟಾಗಿ ಬರಬೇಕಾಗಿತ್ತು, ಬಂದಿದ್ದೀನಿ.
ನೋಡಿ ಇವರು ಅದಕ್ಕಿಂತ ಮುಂಚೆನೆ ಬಂದಿದ್ದಾರೆ.
ಯಶವಂತ್.
ಯಶವಂತ್ filmibeat.
ಏ, ಇವ್ರು ಯಾವಾಗ್ಲೂ ಬೆಂಗಳೂರಲ್ಲೇ ಇರ್ತಾರೆ, ನಾವೆಲ್ಲ
ನಮಗೆ ಗೊತ್ತೇ ಇಲ್ಲ, ನಾವು
ನಿಮಗೆ
ಟಚ್ ಅಲ್ಲೇ ಇರ್ತೀವಿ.
ಬೆಂಗಳೂರಲ್ಲೇ ಬೀಟ್ ಮಾಡ್ತಾ ಇರ್ತೀವಿ,
ಅಲ್ಲ, ನೀವು ಆಲ್ರೆಡಿ, ನಾನು ಅಲ್ಲಿಂದ ಇಲ್ಲಿ ಬಂದಿರೋದು,
ನೀವೇ ಅಲ್ಲಿಂದ ಇಲ್ಲಿ ಬಂದಿರೋದು.
ಅಲ್ಲಿಂದ ಬಂದಿರೋದು.
ಮತ್ತೆ ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇರೋದು.
Congratulations first of all, successful.
Thank you so much.
Actor ಮಾತ್ರ ಅಲ್ಲ ಬಾಸ್, ಈಗ ಡೈರೆಕ್ಟ್ರು.
ಡೈರೆಕ್ಟ್ರು ಈಗ ಚಾನ್ಸ್ ಕೇಳ್ಬೇಕು ನಾವು.
ಕೂತ್ಕೊಳ್ಳಿ.
ಕೆಲವು ಒಂಚೂರು ನೀರು ಬಟ್ಟೆ ಎತ್ಕೊಬತ್ತೀನಿ, ಏನಾರ ಮಲ್ಗವ್ರೆ.
ನೀರ್
ಆಯ್ತಾಯ್ತು, ತಗೊಂಬನ್ನಿ, ಬೇಗ ಬನ್ನಿ, ಮತ್ತೆ 4 ಗಂಟೆ ಹೋಗ್ಲಿಕ್ಕಿದೆ.
ಅಲ್ಲ, ಈ ಬಿಸಿಲಲ್ಲಿ ಬಂದ್ರಲ್ಲ, ಅದಕ್ಕೆ ನೀರ್ ಕುಡಿಬೇಕು ಅಂತ ಅವರು.
ಹ್ಮ್
ಅಂತೂ ಇಂತೂ ಎಲ್ರು ಕೂಡ ನಿಮ್ಗೆ ಸಾಥ್ ಕೊಡ್ತಾವ್ರಲ್ಲ. ಏನು ಅಂತವ್ರ?
ಏನಣ್ಣ
ಅಯ್ಯೋ,
ಇದು ಯಾರು?
ಏನ್ಲಾ ಮಾಡ್ತಿದೀಯ
ಏನಾಯ್ತಣ್ಣ? ಯಾಕೆ ಹಿಂಗಾಯ್ತು?
ಇಲ್ಲ, ಇಲ್ಲೊಬ್ರು ಕಾಮಿಡಿ ಕಿಲಾಡಿ ಕೂತಿದ್ದಾರೆ ನೋಡಿ ಇಲ್ಲಿ.
Hitesh ಗೆ ಏನಾಯ್ತು?
ನೀನ್? ಯಾಕೋ ಇಲ್ಲಿ ಮಲಗಿದ್ಯಲೇ?
ಇವನು ಇಂಟರ್ವ್ಯೂ ಇದೆ ಬಾ ಅಂತ ಲೊಕೇಶನ್ ಕಳಿಸಿ 1 ಅವರ್ ಆಯ್ತು.
ನೀನ್ ನನಗ್ ವೇಟ್ ಮಾಡ್ತಾ ಇದ್ಯಾ, ಇವನು ನನಗ್ ವೇಟ್ ಮಾಡ್ತಾವನು ಅಂತೆ. ಇವನು ಆಲ್ರೆಡಿ 1 ಅವರ್ ಮುಂಚೆ ಇವನು ವೇಟ್ ಮಾಡ್ತಾವನೆ.
ವಿಷಯ ಏನು ಗೊತ್ತಾ? ಅಲ್ಲ, ಕಾಮಿಡಿ ಗೊತ್ತಾ, ನಾನು ಕಾಲ್ ಮಾಡಿದ್ದೀನಿ ಇವನಿಗೆ, ಲೊಕೇಶನ್ಗೆ ಬಾ ಅಂತ ಹೇಳಿದ್ರು. ನಾನು ಅಲ್ಲಿ ಕೂತಿದ್ದೀನಿ, ಇವನು ಬಂದು ಮಲಗಿದಾರೆ ಅಂತ ನನಗೆ ಗೊತ್ತಾ?
ಅಲ್ಲಿಂದ ಒಂಚೂರು ಈ ಕಡೆಗೆ ಬಂದ್ಬಿಟ್ಟು ನೋಡೋದಲ್ವೆಲ್ಲ, ಇಲ್ಲೇ ಮಲಗೈತ್ ಪಾಪ ಇದು ನೋಡಲ್ಲ ಬೆವುತು.
ನನಗೆ
ಅಯ್ಯೋ,
ಊಟ ಮಾಡಿದ್ದ ಚೆನ್ನಾಗಿ.
ನಾನು ಇಲ್ಲಿ ಯಾರೋ ನೀರ್ ಗೀರ್ ಕೊಡೋಣ ಪಾಪ, ಸುಸ್ತಾಗಿ ಮಲಗೋರೆ ಅನ್ಕೊಂಡ್ ಬಂದಿದ್ದೆ.
ಇಲ್ಲಿ ನೋಡಿದ್ರೆ ಪಾಪ ಅಲ್ಲ, ಅವರು ಸುಮ್ನೆ ಅಲ್ಲಿ ಕಾಯ್ತಿದ್ದಾರೆ ನೋಡಿ.
ಅಯ್ಯಯ್ಯೋ, ಇಲ್ಲೇ ಕೂರುವ ಅಲ್ಲಿ ಕೂರುವ
ಹಿಂಗಾದ್ರೆ ಕತೆ
ಮರ್ಯಾದೆ ಇರ್ತದ ಮನೆ ಮಲಗುದಿಲ್ಲ.
ಬರಪ್ಪ.
ಹಾ ಬನ್ನಿ ಅಣ್ಣ.
ಟೋಟಲಿ.
ಎಷ್ಟು ದಿನ ಆಯ್ತು ನೋಡಿ,
ನಾನು ಬಂದು
ಇವಾಗ ಬಂದ್ರ?
ನಾನು ಇವಾಗ ಬಂದೆ.
1 ಅವರ್ ಆಯ್ತು.
ಇವನು 1 ಅವರ್ ಆಗೈತೆ, ನೀನು ಇವನ್ ಕಾಯ್ಕೊಂಡು 1 ಅವರ್ ಮುಂಚೆ ಬಂದಿದ್ಯಾ?
ಇಲ್ಲ, ಲೊಕೇಶನ್ ಕಳಿಸಿದ್ದ.
ಬನ್ನಿ ಯಶವಂತ್, ಬನ್ನಿ. ಎಲ್ಲಿರ್ತೀರಾ? ಹಾ, ಈ ಎಡ್ಜಿರ್ತೀರ.
ಎಡ್ಜು
ಇದೊಂದು ಆಲ್ರೆಡಿ ಒಂದು ಮುಕ್ಕಾಲು ನಿದ್ದೆ ಆಗಿದೆ.
ಅಲ್ಲ, ಹಿಂಗೆ ಪಾಪ ಅವ್ರು ನೋಡಿದ್ರೆ ಅಲ್ಲಿ ಮಲಗಿದ್ದಾರೆ, ನೀವು ನೋಡಿದ್ರೆ ಇಲ್ಲಿ ಕಾಯ್ಕೊಂಡು ಕೂತಿದ್ದೀರಾ, ಹೆಂಗೆ ನೋಡಿ ಅಲ್ಲಿ.
ನನ್ನನ್ನು ಕಾಯ್ತೀನಿ ಅಂತ ಬರೀ ಹೇಳ್ತಾನೆ. ಅವನಿಗೆ ಲೊಕೇಶನ್ ಕಳಿಸ್ಬಿಟ್ಟು 1 ಅವರ್ ಮುಂಚೆ ಅವ್ನು ಬಂದವನೆ.
ಅಲ್ಲ,
ದೇವರನ್ನ ನನಗೆ
ಅಲ್ಲಿ ನಾನು ಬಂದಿದ್ರೆ ಎಷ್ಟೊತ್ತು ಕಾಯ್ಬೇಕಾಗಿತ್ತು.
ಅರ್ಧ ನಿದ್ದೆ ಆಗಿದೆ ನೋಡಿ ಅವ್ರಿಗೆ.
ಅಲ್ಲ, ಇವನ್ ಲೊಕೇಶನ್ ಕಳಿಸಿ ಇದೇ ಸ್ಪಾಟ್ ಅಂದಿದ್ನ.
ಮಖ ನೋಡಿ ಹೆಂಗೈತೆ. ಹಾ,
ನಾನು ಬಂದು ವೆಯ್ಟ್ ಮಾಡಿದ್ರೆ ಇವನು ಬಂದಿರೋದು ಗೊತ್ತಿಲ್ಲ. ಈಗ ನೀವು ಬಂದಿದ್ದೀರಿ, ಆಯ್ತು, ಒಳ್ಳೆ ನಿದ್ದೆ ಆಯ್ತು.
ಏ ಇವ್ರು ಹೇಳಿದ್ದು ನನಗೋಸ್ಕರ ಕಾಯ್ತಾ ಇದ್ದೀನಿ, ಶಿವರಾಜ್ KR Pete ಬರ್ತಾರೆ ಅಂತ ಕಾಯ್ತಿದ್ದೀನಿ, ಯಾವಾಗ ಬರ್ತಾರೋ ಗೊತ್ತಿಲ್ಲ, ಸುಮಾರು ಟೈಮ್ ಆಯ್ತು ಅಂತ ಇವನು ಹೇಳ್ತವನೆ.
ಹಂಗಲ್ಲ ಅಣ್ಣ,
ದೇವ್ರಿಗೆಲ್ಲ ಕೈ ಬೇಡ್ಕೊಂಡು.
ನೀನು 1 ಅವರ್ ಮುಂಚೆ ಬಂದು ಇಲ್ಲಿ ಬಿದ್ದಿದ್ಯಾ?
ಅಲ್ಲಲ್ಲ, ನಿಮ್ಮ ಇಂಟರ್ವ್ಯೂಗೆನೆ ಕಾಯ ಕೇಳಿದ ಅವನು.
ಅಂದ್ರೆ ನಿಮ್ಮ ಇಂಟರ್ವ್ಯೂಗೆನೆ ನೀನು ಬಾ, ಒಟ್ಟಿಗೆ ಕೂತ್ಕೊಂಡು ಮಾತಾಡೋಣ, ಒಟ್ಟಿಗೆ ಇದ್ವಲ್ಲ,
1 ಅವರ್ ಮುಂಚೆ ಅವನಿಗೆ ಲೊಕೇಶನ್ ಕಳಿಸ್ಬಿಡು ಪಾಪ.
ಜಗಳ ಆಡ್ಕೊಂಡು ನಗ್ನಗ್ತೆಲ್ಲ ಒಟ್ಟಿಗೆ ಇದ್ವಲ್ಲ, ಮಾತಾಡೋಣ ಅಂತ.
ಏ ಆ ದಿನಗಳು ಹೆಂಗಾಗುತ್ತೆ ಅಂತಂದ್ರೆ, ಲಾಸ್ಟಲ್ಲಿ ಒಂದು ಸ್ಕಿಟ್ ಮಾಡಿದ್ವಲ್ಲ ನಾವು, ಏ ಆಟೋದು, ಏ ಯಾರ್ಯಾರು ಹೆಂಗೆ ಹೆಂಗೆ ಹೆಂಗಿರ್ತಾರೋ ಮುಂದೆ ಅಂತ.
ಯಾರು ಹೆಂಗಾಗ್ತದೆ ನನಗೆ ಇವನು ಮಲಗಿದ್ದು ನೋಡಿ, ಅದಕ್ಕೊಂದು ಮಾಡುವುದು ನಾವು.
ನನ್ಗೆ ಆಕ್ಚುಲಿ ಏನ್ ಗೊತ್ತಾ, ಫಸ್ಟು ನೀವು ಅವಾಗೆಲ್ಲ ಮಾಡಿದ್ರಿ ಒಂದಷ್ಟು ವರ್ಷ ಆದ್ಮೇಲೆ ಇವ್ರೆಲ್ಲ ಹಿಂಗ್ ಹಿಂಗೆಲ್ಲ ಆಗಿರ್ತಾರಪ್ಪ ಅಂತ ಫಸ್ಟ್ ನಂಗೆ ನೆನಪಿಗೆ ಬಂದಿದ್ದೆ ಅದು.
ಹ್ಮ್
ಆ ಸ್ಕಿಟ್ ಬಗ್ಗೆ ಮಾತಾಡ್ಲೇಬೇಕು ಅಂತ ನಾನು ಅನ್ಕೊಂಡಿದ್ದೆ.
ಬಟ್ ಇವ್ರಿಬ್ರು ಸಿಗ್ನಲ್ ಹತ್ರ ಇಲ್ಲ,
ನಂದು ಫೋಟೋ ಏನೇನೇನೇನೋ ಮಾಡಿದ್ರು.
ಇಬ್ರು ಸಿಗ್ನಲ್ ಹತ್ರ ನಿಂತಿರೋ ತರ ಸಿಗ್ನಲ್ ಅಲ್ಲಿ ಕೇಳಕ್ಕೆ
ಕರೆಕ್ಟ್.
ಅಷ್ಟು ಗೆಟಪ್ ಹಾಕಿದೀವಲ್ಲ.
ಆ ಗೆಟಪ್ ಹಾಕಿರೋದಷ್ಟು.
ಆದ್ರೂ ಇವ್ರಿಬ್ರು ಗೆಟಪ್ ನಾವು ನೋಡಿರೋದು ಆಲ್ಮೋಸ್ಟ್ ಹೆಂಗಸ ಗೆಟಪ್ಗಳೇ ಜಾಸ್ತಿ ಹಾಕಿರೋದು.
ಹೌದು.
ಹೌದೌದು.
ಅದ್ರಲ್ಲಿ ಇವರು ಸಿಕ್ಕಾಪಟ್ಟೆ.
ಓ
ಅಲ್ಲ, ಅಜ್ಜಿ ಪಾತ್ರ ಮಾಡ್ಬೇಕು
ಈಗ ಕರೆಕ್ಟಾಗಿ ಹೇಳ್ತೀನಿ ಒಂದು ಮಾತು, ಈ ಕೂದ್ಲಿಗೂ ದುಡ್ಡು ಕೊಡ್ತಾರೆ ಗೊತ್ತಾ, ಇದಿಷ್ಟು ತೆಗೆದ್ಬಿಟ್ರೆ ಒಂದ್ ಸೀರೆ ಬರ್ತದೆ ಈಗ.
ಅಲ್ಲ, ಅವಾಗೆಲ್ಲ ಸ್ಲಿಮ್ ಆಗಿತ್ತು, ಈಗ ಆಂಟಿ ರೋಲ್ ಮಾಡ್ಬೇಕು.
ಆಂಟಿ ರೋಲ್ ಅಲ್ಲ, ನೀನ್ ಒಂದ್ ಸ್ವಲ್ಪ ಸುತ್ತ ಬರ್ಸ್ಬಿಟ್ರೆ ಇಲ್ಲಿ ಅಜ್ಜಿ ರೋಲೇ ಆಗುತ್ತೆ.
ಅಲ್ಲ, ಈಗ ನಾವ್ ಅವ್ರನ್ನೆಲ್ಲ ನೋಡಿದ್ ನಟ, ಇನ್ನು ಮುನ್ನೆಲ್ಲರೂ ನಾವು ನೋಡಿದ್ದೆ ನಟರಾಗಿಲ್ವಾ, ಇವ್ರಿಗೆ ಡೈರೆಕ್ಟರ್ ಆಗ್ಬಿಟ್ಟಾರಲ್ಲ ಹಿಂಗೆ ಅಂತ.
ಆಕ್ಚುಲಿ ಏನ್ ಗೊತ್ತಾ, ಸೀರಿಯಸ್ ಆಗಿ ನನಗೆ ಗೊತ್ತಿರಂಗೆ Aneesh ಇವಾಗಿಂದಲ್ಲ, ಕಾಮಿಡಿ ಕಿಲಾಡಿಗಳಲ್ಲಿ ನಮಗೆ ಪರಿಚಯ ಆದಾಗಿಂದನೂ ನಾನು ಇವ್ರಿಗಿಂತ ಸ್ವಲ್ಪ ವಯಸ್ಸಲ್ಲಿ ಸೀನಿಯರನ್ನೇ.
ಹ್ಮ್ ಹ್ಮ್
ಸೊ ಈ ವ್ಯಕ್ತಿ ಬಗ್ಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇದು ಒಳ್ಳೆ ಓದುಗ, ಒಳ್ಳೆ ಬರಹಗಾರ, ಮತ್ತು ವೆಲ್ ಎಜುಕೇಟೆಡ್, MA ಆಗಿದೆ ತಾನೆ, ಮತ್ತು
ಹ್ಮ್ ಹ್ಮ್
ಕನ್ನಡದಲ್ಲಿ
ಕನ್ನಡ
ಕನ್ನಡದಲ್ಲಿ MA ಆಗಿರುವಂಥದ್ದು ಪರ್ಸನ್ನು,
ಕನ್ನಡ ಹೆಮ್ಮೆ.
ಹೌದು.
ಅಷ್ಟೇ.
ಮತ್ತು ಒಳ್ಳೆ ಆ್ಯಕ್ಟ್ರು.
ಹ್ಮ್
ಒಳ್ಳೆ ಜಗಳ ಗಂಟು
ಆದರೆ ಒಳ್ಳೆ ಜಗಳ ಗಂಟ.
ಸಕ್ಕ ಜಗಳ ಆಡ್ತಾರ, ಪ್ರೀತಿ,
ಜಗಳ ಅಂತಂದ್ರೆ ಏನಂತಂದ್ರೆ ಹೆಲ್ದಿ ಹೆಲ್ದಿ ಹೆಲ್ದಿ
ಹಾ, ಹೆಲ್ದಿ ಹೆಲ್ದಿ
ಹೆಲ್ದಿ ಕಾನ್ವರ್ಸೇಷನ್.
ಅಷ್ಟೇ. ಹೆಲ್ದಿ ಕನ್ವರ್ಸೇಷನ್ ಸ್ವಲ್ಪ
ನನಗೆ ಇವರಿಗೆ ಇವನಿಗೆ ಜಾಸ್ತಿ ಆಗ್ತಾ ಇತ್ತು ಅದು.
ಆಗ್ತಾ ಇತ್ತು. ಅದು ಸ್ಕ್ರೀನ್ ಮೇಲೆ ಬಂದಾಗ ಕರೆಕ್ಟ್ ಆಗ್ಬಿಡೋದು ಅವಾಗೆಲ್ಲ, ಅದು
ಮತ್ತೆ
ಮ್ಯಾಚ್.
ಸರಿ ಹೋಗ್ತಾ ಇತ್ತು.
ಜಾಸ್ತಿ ಗಂಡ ಹೆಂಡತಿ ರೋಲ್ ಮಾಡಿದ್ ನಾನು,
ಗಂಡ ಹೆಂಡತಿ ರೋಲ್ ಮಾಡಿದ್ದು
ಓ ನೋಡಿದೀವಿ ನೋಡಿ. ಅದೇ ನಾನು ಹೇಳಿದ್ನಲ್ಲ, ಅವಾಗ ಕಾಲೇಜ್ ಓದ್ತಿದ್ದೆ ನಾನು ಅಂತ.
ಎಮೋಷನಲ್ ಮಾಡಿದ್ವಿ ಅದರಲ್ಲಿ. ಅದೇ ಅವಾಗ ಪ್ರೈಮರಿ ನಾನು, ನೀವು ಹೈಸ್ಕೂಲ್ ಇರ್ಬೇಕು ಮೋಸ್ಟ್ಲಿ,
ಇವ್ರು 7ನೇ ಕ್ಲಾಸ್ ಓದ್ತಿದ್ರಂತೆ.
ಇಲ್ಲ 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 ಇಲ್ಲ, ನಾನು ಅವಾಗ ಇಲ್ಲ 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 ಡಿ ಇವನು
ಮತ್ತೆ ಅಂಗನವಾಡಿ ಇರ್ಬೇಕು. ಇವನು ಹುಟ್ಟೇ ಇಲ್ಲ.
ಮತ್ ಪ್ಯಾಕು ಪ್ಯಾಕು ಅಂದಿದ್ ಯಾರಲ್ಲಿ
ಅದು ಹುಟ್ಟಾಗ ಅಳ್ತಿತ್ತಲ್ಲ ಅವಾಗ, ಪ್ಯಾಕು ಪ್ಯಾಕು ಅಳ್ಬೇಡ ಅಂತಿದ್ದು. ಸೊ ಹಂಗೆ ಒಳ್ಳೆ ಎಜುಕೇಶನ್ ಇಟ್ಕೊಂಡಿರೋಂಥ ವ್ಯಕ್ತಿ, ನಾಲೆಡ್ಜ್ ಇರುವಂಥ ವ್ಯಕ್ತಿ, ನಟನೆಯ ಜೊತೆಗೆ ಬರವಣಿಗೆ ಆಗಿರ್ಬೋದು, ಬೇರೆ ಅಭ್ಯಾಸಗಳು ಇದ್ದಂತಹ ವ್ಯಕ್ತಿ.
ಹಂಗೆ. ಹ್ಮ್ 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 ಹ್ಮ್
ಸೊ ಈಗ ಒಂದು ನಿರ್ದೇಶಕನಾಗಿ, ಸಕ್ಸಸ್ಫುಲ್ ನಿರ್ದೇಶಕನಾಗಿ ಒಂದು ಗೆದ್ದು ದಸ್ಕತ್ ಅನ್ನೋ ಒಂದು ಸಿನಿಮಾ ಇವಾಗ ಎಲ್ಲರೂ ಬಾಯಿನಲ್ಲೂ ಇದೆ ಅಂತಂದರೆ ನನಗೆ ಅದು ಆಶ್ಚರ್ಯ ಅಂತ ಅನ್ನಿಸ್ಲಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ಬರೆದಿರೋದು, ಡೈರೆಕ್ಷನ್ ಮಾಡಿರೋದು Aneesh ಆಗಿರೋದ್ರಿಂದ ಅದು ದೊಡ್ಡ ಆಶ್ಚರ್ಯ ಅಂತ ನನಗೆ ಅನ್ನಿಸ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಈಗ ಅದನ್ನು ಕನ್ನಡದಲ್ಲಿ ಡಬ್ಬಿಂಗ್ ಮಾಡ್ಬಿಟ್ಟು ಮತ್ತೆ ಬಿಡ್ತಾರೆ ಅಂದಾಗ ಒಂದು ಖುಷಿ.
Yes yes, correct correct.
so ಆ ವಿಷಯ ಮಾತಾಡೋಕ್ಕೆ ಅಂತ ಬಂದ್ವಿ. ಫೋನ್ ಮಾಡಿದಾಗ ನಂಗೆ ಹೇಳಿದ, ಅಣ್ಣ ಎಲ್ಲಿದ್ದೀರಾ, ಎಲ್ಲಿ ನಮ್ಮ ಸಿನಿಮಾದ ಹಿಂಗೆ ಬರ್ತಾ ಇದ್ದೀರಾ? ಲೇ ನಾನು ಮತ್ತೆ ಬೇರೆ ಗೆಟಪ್ ಆಗಲ್ಲ, ಸುಮ್ಮನೆ ಇರು ಅಂತ.
ನೆನ್ಪು ಮಾಡ್ಕೊಂಡೆ ಅದನ್ನ ಅಂತ ನಿಮ್ಗೆ.
ಸಖತ್ತಾಗೈತೆ ಅದು.
ಒಟ್ನಲ್ಲಿ ಹಿಂಗೆಲ್ಲ ಇದೆ.
ಅದು ನಮ್ಗೆ ನನಗೆ ಸಖತ್ ನೆನಪಿರೋದು ಅಂತ, ಅಯ್ಯೋ ಇವ್ರು ಬೇರೆ ಬಾಗ್ಲಾಕೊಂಡು ಹೋಗ್ಬಿಟ್ಟಿದ್ರೆ ಇಲ್ವಾ, ಶೇಖರ್ ಅವರೇ, ಶಂಕರ್ ಅವರೇ, ಆ ಹೇಳಿ,
ಹೌದೌದೌದೌದು. ಕೀ ಕೀ ಕೀ
ಕೀ ಕೀ ಆ ಕೀ ಕೊಟ್ಟಿಲ್ವಲ್ಲ.
ಮತ್ತೆ ಚಿಲ್ಡ್ರೆ ಸುಶಿ ಅಂತಂದು
ಚಿಲ್ಡ್ರೆ
ಚಿಲ್ರೆ.
ಹ್ಮ್ ಹ್ಮ್ ಹ್ಮ್.
ಎಂತೆಂಥ ಸ್ಕಿಟ್ಗಳು, ಎಂತೆಂಥ ಸ್ಕಿಟ್ಗಳು ಮಾಡಿದ್ದು.
ಇದು ಏನದು ಕೆಲಸದವಳದು,
ನಾನ್ ಕೆಲ್ಸದವನು ಲೇಡಿ
ಇವನ್ ಎಲ್ಲಿ ತನಕ ಎಲ್ಲಿ ಫ್ಯಾನ್ ಕೆಳಗಡೆ ಇಡ್ಲರಿ ನಾ ಉತ್ತರ್ಸೋಬಿಟ್ಟು ಇಟ್ಬಿಡು.
ಅದು ಗಂಡ
ಯಾವಾಗ ಸೀರೆ ಹಾಕೊಳಕ್ ಶುರು ಮಾಡಿದ್ರು ಅಲ್ಲೊಂದು ಮೊಳೆ ಹೊಡೆದ್ಬಿಟ್ಟು ಹಿಂಗ್ ನಿಂತ್ಕೊಂಡ್ಬಿಟ್ರು.
ಅಷ್ಟೇ. ಆಮೇಲೆ ಡೇಂಜರ್ ಝೋನ್ ಎಲ್ಲ ತಿರುಗಿ ನೋಡೇ
ಎಲ್ಲ
ಡೇಂಜರ್ ಝೋನ್ ಎಲ್ಲ ಹೊರಟೋಯ್ತು ಅವಾಗ
ಇಲ್ಲ.
ಓಕೆ.
ಸೀರೆ ಹಾಕೊಂಡ್ಮೇಲೆ.
ಹ್ಮ್ ಹ್ಮ್ ಹ್ಮ್.
ಸೀರೆ ಹಾಕೊಳ್ಳೋಕ್ಕಿಂತ ಮುಂಚೆ ಡೋಲಾಯಮಾನ ಸ್ಥಿತಿ.
ಫಿನಾಲೆವರೆಗೂ ಸೀರೆನೆ. ಮತ್ತೆ
ಹೌದು, ಹಾ ಅಷ್ಟೇ, ಹಂಗಾಗಿತ್ತು.
ಯಾವಾಗ ಹೋಗ್ತೀವೋ ಗೊತ್ತಿಲ್ಲ ಅಂತ. ಹಾ ಹಾ ಹಾ.
ಇವನು Hitesh ಹೇಳ್ತದೆ ಈ ಚಂದ, ನಾಳೆ ಶೂಟಿಂಗ್ ಅಂತಂದ್ರೆ ನಾನು ನಾಳೆ ಬಟ್ಟೆ ಪ್ಯಾಕ್ ಮಾಡಿ ಬಂದಿದ್ದೀನಿ.
ಡೇಂಜರ್ ಪ್ಯಾಕ್. ಹೌದು, ಪ್ರತಿ ಸಲ ಡೇಂಜರ್ ಝೋನು.
ಓಕೆ.
ಇದು ಸರ್ನವ್ರು ಹಂಗೆ ಹೇಳ್ತಿದ್ರು. ಆಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಸತೀಶ್ ಸರ್, ಶರಣ ಸರ್ ಎಲ್ಲ ನಾವು ಎಲ್ಲ ಆಕ್ಟ್ ಮಾಡ್ತಿರ್ಬೇಕಾದ್ರೆ ಶರಣ ಸರ್ ಬಂದು ಹೇಳೋದು, ಏನು ಪೆಕ್ಯುಲರ್ ಹೆಂಗಸ್ತರನ್ನೇ ಮಾಡ್ತೀಯಲ್ಲ, ಪೆಕ್ಯುಲರ್ ಹೆಂಗಸರ್ ತರ ಎಕ್ಸ್ಪ್ರೆಷನ್ ಕೊಡೋದು ಅಂತ.
ಹ್ಮ್ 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 ಹ್ಮ್. ಓಕೆ ಓಕೆ.
ಎಕ್ಸ್ಪ್ರೆಷನ್ನು ಅಲ್ಲ, ಅದು
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇವರು ಲೇಡಿ ಗೆಟಪ್ ಜಾಸ್ತಿ ಇವರಿಗೂ ಕೊಡ್ತಾ ಇದ್ರ
ಇವು ಇವು ನೋ ಮಾಡ್ತಾ.
ನನಗೂ ಕೊಟ್ಟರು.
ಸಿಡ್ಲು ಸುಶಿ ಫೇಮಸ್.
ಸಿಡ್ಲು ಸುಶಿ.
ಪ್ರಕಾರ 5-6 ಸೀಸನ್ ಮಾಡಿದ್ದಾರೆ ಅದೇ ಸ್ಕಿಟ್ಗೆ ಇವ್ರಿಗೆ.
ಹಾ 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 ಹಾ.
ಹೌದೌದು, ಫಿನಾಲೆಲ್ಲೂ ಬಂದಿತ್ತಲ್ಲ.
ಇವ್ರು ಮಾಡಿದ್ಮೇಲೆ ಮತ್ತೆ ಫಿನಾಲಲ್ಲಿ ಬಂದಿತ್ತು.
ಹಾ, ಜಿ ಮತ್ತೆ ಇವರು ಅದು ಸಿಡ್ಲು ಸುಶಿದ್ದು.
ಅವ್ರ ಕಾಂಬಿನೇಷನ್ ಸೂಪರ್ ಆಗಿತ್ತು.
ಹ್ಮ್ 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 ಹ್ಮ್.
ಅಲ್ಲ, ಫಿನಾಲೆಲ್ಲೂ ಇವನೇ ಲೇಡಿ, ಸಂಜು ಇವಳ ಮಗಳು, ಲೋಕಿ ಗಂಡ, ಅವನೆಲ್ಲೋ ಫಾರಿನ್ಗೆ ಹೋಗಿರ್ತಾನೆ.
ಹ್ಮ್
ಅವ್ನು ಬರೋಷ್ಟ್ರಲ್ಲಿ ಆಲ್ರೆಡಿ ನಮ್ಮ ಜೊತೆ ಸೆಟ್ ಆಗ್ಬಿಟ್ಟಿರ್ತದೆ. ಅವ್ನು ಬರ್ತಾನೆ, ಯಾರ ಜೊತೆ ಹೋಗ್ತೀರಾ ಅಂತಂದಾಗ
ಅಲ್ಲ ಇಲ್ಲ ಅಲ್ಲ ಇಲ್ಲ.
ಅಲ್ಲ ಇಲ್ಲ, ಕೊನೆಗೆ ಇವ್ರ ಜೊತೆನೆ. ಅವನ್ ಬಟ್ಟೆ ಎಲ್ಲ ಹರ್ಕೊಂಡು ಹುಚ್ಚ ಆಗ್ಬಿಟ್ಟಿರ್ತಾನೆ.
ಫಿಕ್ಸ್. ಒಟ್ನಲ್ಲಿ ಕಾಮಿಡಿ ಅಂತ ಒಂದು ಶುರುವಾಗಿದ್ದು ಎರ ಅಂತ ಹೇಳ್ಬೋದು ಚಾನೆಲ್ಗಳಲ್ಲಿ Comedy Kheladigalu.
ಹೌದು
ಅದು ಫಸ್ಟ್ ಸೀಸನ್ ನೀವು ಬಂದ್ಬಿಟ್ಟು ಎಷ್ಟು ನಗ್ಸಿದೀರಾ ಅಂತಂದ್ರೆ ರಾಜ್ಯದ ಜನಗಳಿಗೆ ಇವತ್ತಿಗೂ ಅದನ್ನ ನೆನೆಸ್ಕೊಳ್ತಾರೆ ಅಂತಂದ್ರೆ ನಿಮ್ಮ ಸ್ಕಿಟ್ಗಳು, ನೀವು ಮಾಡಿದಂತ ಪಾತ್ರಗಳು, ನೀವು ಹಾಕ್ದಂತ ಕಾಸ್ಟ್ಯೂಮ್ಗಳೇ ಅದಕ್ಕೆಲ್ಲ
ಹೌದೌದು, ಖಂಡಿತ. ರೈಟರ್ ಆಗಿರ್ಬೋದು, ಮೆಂಟರ್ ಆಗಿರ್ಬೋದು, ಪ್ರತಿಯೊಬ್ಬರು ಅವಾಗೆಲ್ಲ ನಮಗೆ ಸಲಹೆ ಕೊಟ್ಟು ಅವನ್ನೆಲ್ಲ
ಕರೆಕ್ಟ್.
ಎಲ್ರು
ಮಾಡಿ ಅಂತ ಹೇಳಿರೋರು.
ಹ್ಮ್
ಬಟ್ ಏನೇ ಆದ್ರೂ ಇವಾಗಲೂ ಕೂಡ 8 ವರ್ಷ ಆಯಿತು,
ಹೌದು
ಹ್ಮ್
9 ವರ್ಷ ರನ್ನಿಂಗ್.
9 ವರ್ಷ ಆಯಿತು, 10ನೇ ವರ್ಷ ನಡೀತಿದೆ.
ಹ್ಮ್ ಹ್ಮ್
ಇಷ್ಟು ವರ್ಷ ಆದ್ರೂ ಮುಖಗಳನ್ನ ನೆನಪಲ್ಲಿ ಇಟ್ಕೊಂಡು ನೀನೇ ನೀನೇ ಅಂತ ಹೇಳ್ಬಿಟ್ಟು ಹೊರಗಡೆ ಇವು ನೀವೇ ಅಲ್ವಾ, ನೀವೇ ಅಲ್ವಾ, ಅವ್ರಂಗಿದ್ದಾರೆ ಇವ್ರಂಗಿದ್ದಾರೆ ಅಂತ
ಕರೆಕ್ಟ್.
ಹೌದು
ಮಾತಾಡಿಸ್ತಾರೆ ಹೆಸರು ಹಿಡಿದು ಅಂತಂದಾಗ. ಸೊ ಅದು ಆ ಕಾರ್ಯಕ್ರಮ ಆ ರೇಂಜಿಗೆ ಹೋಗಿರೋದಷ್ಟೇ.
ಹೌದೌದು.
ಇಲ್ಲಿ ನಾವು ಗೆದ್ವಿ, ನೀವು ಗೆದ್ವಿ, ಇಲ್ಲ,
ಅಲ್ಲ, ಏನಿಲ್ಲ.
ಹ್ಮ್ ಹ್ಮ್
ನಾವೆಲ್ಲರೂ ಹೇಳೋದಷ್ಟೇ, ಕಾರ್ಯಕ್ರಮ ಗೆಲ್ತು, ನಾವು ಗೆದ್ವಿ.
ನಮ್ಗೆ ಯಾವತ್ತು ನೆನಪಿದೆ ಆ್ಯಕ್ಚುಲಿ. ಅಂದರೆ ನಾನೀಗ ಸಿನಿಮಾ ಮಾಡಿರ್ಬೋದು, ಇವರು ಸಿನಿಮಾ ಮಾಡ್ತಾ ಇದ್ದಾರೆ, ಹಿತುನು ಒಂದಷ್ಟು ಸಿನಿಮಾ ಸೀರಿಯಲ್ ಅಲ್ಲಿ ಮಾಡ್ತಿದ್ದಾರೆ.
ಹ್ಮ್
ನಮ್ಗೆ ಯಾವತ್ತು ಇವರು ವಿನ್ ಆದಾಗ ಯೂಶಲಿ ಎಲ್ಲ ಕಾಂಪಿಟೇಷನ್ಗಳು ನಡೀತಾ ಇತ್ತು, ಅಂದರೆ ರಿಯಾಲಿಟಿ ಶೋಗಳು ನಡೀತಾ ಇತ್ತು.
ಹ್ಮ್ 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 ಹ್ಮ್
ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಬಾಕಿಯವರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ನಮ್ದು ಹೇಗಿತ್ತು ಗೊತ್ತಾ ರಿಯಾಕ್ಷನ್ ಆ್ಯಕ್ಚುಲಿ?
ಇವು
ಪ್ರತಿ 9 ಜನ 10 ಜನ ಸಹ ಫೈನಲ್ಗೆ ಬಂದಿರೋದು ನಾವು. 9 ಜನ ಕೆಳಗಡೆ ಕೂತವರು ಫುಲ್ ಎದ್ದು ನಿಂತು ಸೆಲೆಬ್ರೇಷನ್ ಮಾಡಿದ್ವಿ.
ಎದ್ದು ಕುಣಿತಾ ಇದ್ದಾರೆ,
ಹೌದು.
ಅವತ್ತು ಹೇಳಿದ್ರು ಆ್ಯಕ್ಚುಲಿ ರಾಘವೇಂದ್ರ ಹುಣಸೂರು ಸರ್ ಮೈಕ್ ಹಿಡಿದು, ಫಸ್ಟ್ ಟೈಮ್ ನಾನು ನೋಡಿದ್ದು ಒಬ್ಬ ಪ್ರತಿಸ್ಪರ್ಧಿ ಗೆದ್ದಾಗ ಬಾಕಿಯವರೆಲ್ಲ ಎದ್ದು ಸೆಲೆಬ್ರೇಟ್ ಮಾಡಿದಂತ.
ಹ್ಮ್
ಅಂದ್ರೆ ನಾವು ಹಾಗೆ ನಾವು ಫ್ಯಾಮಿಲಿ ತರ ಆಕ್ಚುಲಿ ಇದ್ವಿ ಎಲ್ರು,
ನಯನ ಇದ್ದಾಳೆ ರನ್ನರ್ ಅಪ್ ಅಂತ ಸ್ಟೇಜ್ ಮೇಲೆ.
ಹ್ಮ್ ಹ್ಮ್
10 ಜನರು ಒಂದು ಫ್ಯಾಮಿಲಿ ಮೆಂಬರ್ಸ್ ತರ. ಅಂದ್ರೆ ತುಂಬಾ ಲಾಂಗ್ ಇತ್ತಲ್ಲ ಅದು, ಮೋಸ್ಟ್ಲಿ 6 ಮಂತ್ ಕ್ರಾಸ್ ಆಗಿತ್ತು ಅದು ಶೋ.
ಹೌದೌದೌದು,
ಮತ್ತೆ ಆಲ್ಮೋಸ್ಟ್ TRP ಕೂಡ ಟಾಪ್ ಅಲ್ಲಿ ಇತ್ತು. ನಮ್ಗೊಂದು ಆಗ ಫ್ಯಾಮಿಲಿ ತರ ಟ್ರೀಟ್ಮೆಂಟ್ ಅಲ್ಲ ನಮ್ದು. ಆಮೇಲೆ ಗೆದ್ದು ಕೂಡಲೇ ಇವ್ರದ್ದು ಊರ ಹತ್ರ ಒಂದು ಸೆಲೆಬ್ರೇಷನ್, ಫುಲ್ ಊಟ ಎಲ್ಲ ಮಾಡಿ ಮಜಾ.
ಹ್ಮ್
ಚೆನ್ನಾಗಿತ್ತು ಊರಲ್ಲಿ.
ಚೆನ್ನಾಗಿತ್ತು.
ಈಗ ನಮ್ಮ ಹಂತ ಅಂದ್ರೆ ನಾನು ಹೇಳ್ತೇನೆ, ಅದೇ ಜರ್ನಿಯಿಂದಾಗಿ ನಾನು ಮೊನ್ನೆನೂ ಹೇಳಿದೆ, ನಾನಿವತ್ತೊಬ್ಬ ಡೈರೆಕ್ಟರ್ ಆಗಿದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣ ಜೀ ಕನ್ನಡದ ಕಾಮಿಡಿ ಕಿಲಾಡಿ ವೇದಿಕೆ.
ಹ್ಮ್ ಹ್ಮ್ ಹ್ಮ್
because ನನಗೆ ಅಲ್ಲಿ ಅಷ್ಟು ಅನುಭವ ಸಿಕ್ಕಿದೆ.
ಹ್ಮ್
ಒಬ್ಬ ಕ್ಯಾರೆಕ್ಟರ್ ಹೆಂಗಿರ್ತಾರೆ, ಒಬ್ಬೊಬ್ಬರ ಮನಸ್ಥಿತಿ ಹೇಗಿರುತ್ತೆ, ರೈಟರ್ಸ್ ಹೇಗೆ ಬರೀತಾರೆ, ಮೆಂಟರ್ಶಿಪ್ ಗಣಪ ಸರ್ದು, ವಿಜಯ್ ಸರ್ದು, ಎಲ್ಲರೂ, ಪ್ರಭು ಸರ್ದು, ಎಲ್ಲರೂ
ಹ್ಮ್
ಅಲ್ಲ, ಅದ್ರ ಜೊತೆಗೆ ಅದು ಈಗ ನಮಗೂ ಎಲ್ರಿಗೂ ಅನುಭವ. ಅದ್ರ ಜೊತೆಗೆ ನಿನ್ನಲ್ಲಿ ಒಂದು ನಾಲೆಡ್ಜ್ ಇತ್ತಲ್ವಾ, ಇದನ್ನೆಲ್ಲ ಎಕ್ಬೋದು ನಾನು, ಇದನ್ನೆಲ್ಲ ಎತ್ಕೊಬೋದು ನಾನು, ಇದ್ರ ಜೊತೆಗೆ ನಾನು ಇನ್ನೊಂದು ಪೂರ್ಣಿಸ್ಬೋದೇನೋ ಒಂದು ಅನ್ನೋದು.
ಸಿಕ್ತು ಅನ್ನೋದು ನಿಜ ನಿಜ.
ಮತ್ತೆ ನಿನ್ನಲ್ಲಿ ಬರವಣಿಗೆ ಇತ್ತು, ನೀನೊಬ್ಬ ಒಳ್ಳೆ ಓದುಗ, ಅಷ್ಟು ನೀನು ಓದ್ಕೊಂಡಿರೋದಕ್ಕೆ ನೀನು ಅಂಥ ಒಂದು ಸಿನಿಮಾದ ಮುಖಾಂತರ, ಅದು ಇಲ್ಲಿ ಮಾತ್ರ ಅಲ್ಲ ಸರ್, ದುಬೈ ಕನ್ನಡಿಗರು, ದುಬೈ ಮಂಗಳೂರವರು ಎಲ್ಲರೂ ಸಿನಿಮಾ ನೋಡಿ
ಬಲ ಸಿಕ್ತು ಎಲ್ಲ ನೋಡಿ. Dubai, Muscat, Kenya, Uganda, Nigeria, almost ಎಲ್ಲ ರಾಷ್ಟ್ರಗಳೆಲ್ಲ ಆಯ್ತು.
ಹ್ಮ್
ನೆಕ್ಸ್ಟ್ ಈಗ ಕುವೈಟ್ ಎಲ್ಲ ಮಾಡ್ತೀವಿ.
ಅಲ್ಲೆಲ್ಲ ನಿಮ್ಮೂರೇ ನೋಡಿದ್ರು ತಾನೆ?
ಹೌದು, ತುಳು ಭಾಷಿಕರು ನೋಡಿದ್ದು ಆಕ್ಚುಲಿ
ಹಾಂ, ಯಾಕಂದ್ರೆ ಅವ್ರು ಬಂದು ನೋಡ್ರಿ ಏನೋ ಅಂತ ಹೇಳ್ತಾರೆ.
ಅಲ್ಲಿ. ಆಕ್ಚುಲಿ ಒಂದೊಂದು ರಾಷ್ಟ್ರ, ಹೌದೌದು, ಆಕ್ಚುಲಿ ಒಬ್ಬೊಬ್ಬರನ್ನೆಲ್ಲ ಕರ್ಕೊಂಡು ಹೋಗಿದ್ದಾರೆ ಆ ಫೀಲ್ ತೋರ್ಸಕ್ಕೆ.
ಉಗಾಂಡದಲ್ಲಿ ನೀವು ಹೆಂಗ್ ರಿಲೀಸ್ ಮಾಡಿದೆ ಗುರು ಅಂತ ನಾನು. ಹಾಂ ಹಾಂ, ಹೌದೌದು.
ಅಂದ್ರೆ ನೆಲದ ಕತೆ ಪಕ್ಕ ಇರುತ್ತೆ ಎಲ್ಲ ಕಡೆ ನೇಟಿವಿಟಿ. ಸೊ ಅಲ್ಲಿ ಒಂದು ಹಳ್ಳಿ ಇರುತ್ತೆ ನನ್ನ ಪ್ರಕಾರ,
ಸಿನಿಮಾ ಅಂದ್ರೇನೆ ಭಾವನೆ ಅಲ್ಲ ಗುರು, ಈಗ ಅದು ಭಾಷೆ ಇಲ್ಲ ಅದಕ್ಕೆ.
ಭಾವನೆ.
ಹೌದು.
ಹೌದು ಹೌದು,
ನಮಗೆ ಆ ಮೂಕಿ ಚಿತ್ರನೇ ಅಷ್ಟು ಗೆದ್ದಿದೆ ಇದು.
ನಿಜ ನಿಜ,
ಪುಷ್ಪಕ ವಿಮಾನ ಅನ್ನೋ ಸಿನಿಮಾ ಎಲ್ಲಾ ಲ್ಯಾಂಗ್ವೇಜ್ ಅವರು ನೋಡ್ತಾರೆ.
ಪುಷ್ಪಕ ಹ್ಮ್
ನೋಡ್ತಾರೆ ನೋಡ್ತಾರೆ.
ನಮ್ಮ ಭಾಷೆ ಸಿನಿಮಾ, ನಮ್ಮ ಭಾಷೆ ಸಿನಿಮಾ ಅಂತ ಯಾರು ಇಲ್ಲ, ಟೈಟಲ್ ನೋಡ್ಬೇಕು, ಇದು ನಮ್ಮ ಭಾಷೆ ಸಿನಿಮಾನಪ್ಪ ಇದು ಅಂತ.
ಅದಕ್ಕೆ ನಾನು ನಿಮ್ಗೆ ಜಾಸ್ತಿ ಎಕ್ಸ್ಪ್ರೆಸ್ ಮಾಡಕ್ಕೆ ಒಂದಷ್ಟು ಒಪಿನಿಯನ್ನ 2 ಸ್ಟಾರ್ಗಳನ್ನು ಕರ್ಕೊಂಡ್ ಬಂದಿದ್ದೆ ನಮ್ದು ದಸ್ಕತ್ತಿದ್ದು.
ಹ್ಮ್, ನಿಮ್ ಸ್ಟಾರ್ ಬಂದಿದಾರಾ?
ಹಾ, ಸ್ಟಾರ್ಸ್ ಅಂದ್ರೆ ಅವ್ರು ಈಗ ಮಂಗಳೂರು ಫುಲ್ ಸ್ಟಾರ್ ಆಗಿದ್ದಾರೆ ಅವ್ರು.
ಅವರೇ ಸ್ಟಾರ್.
ಸೂಪರ್.
ಒಬ್ಬ ಲೀಡ್ ರೋಲ್ ಶೇಖರ ಅಂತ ಮಾಡಿರೋದು ದೀಕ್ಷಿತ್ ಅಂತ,
ಹ್ಮ್ ಹ್ಮ್
ಹ್ಮ್,
ಇನ್ನೊಂದು ಬಾಗಿ ಅಂತ ಕ್ಯಾರೆಕ್ಟರ್, ಅದು ಹೀರೋಯಿನ್ ಕ್ಯಾರೆಕ್ಟರ್, ಅವರು ಭವ್ಯ ಪೂಜಾರಿ ಅಂತ.
ಹ್ಮ್
ಅವರು ಆಲ್ಮೋಸ್ಟ್ ಸೀರಿಯಲ್ ಎಲ್ಲ ಆಕ್ಟ್ ಮಾಡಿದ್ದಾರೆ.
ಓಕೆ.
ಅವರಿಬ್ರು ನಿಮ್ ಮುಂದೆ ಕೂತ್ಕೊಂಡು ನೋಡ್ತಾ ಇದ್ದಾರೆ.
ಇವ್ರು ಬೇರೆ ಯಾರನ್ನೂ ಸೇರಿಸ್ಕೊಳ್ಳೋದಿಲ್ಲ, ಬೇರೆ ಯಾರನ್ನೂ
ಅವ್ರ
ಯಾಕೆ ಹೇಳಿ?
ಸೇರಿಸ್ಕೊಳ್ಳಲ್ಲ. ಅಲ್ಲ, ಹೀರೋ ಹೆಸರೇನು?
ಕಡೆ
ನಾಯಕ ನಟನ ಹೆಸರು
ದೀಕ್ಷಿತ್,
ಪೂಜಾ
ದೀಕ್ಷಿತ್. ದೀಕ್ಷಿತ್. ಈ ಹೀರೋಯಿನ್ ಮಾಡಲ್ಲ, ಅವ್ರ ಹೆಸರು ಫುಲ್ ಹೆಸರು, ಫುಲ್ ಹೆಸರು Anish ಪೂಜಾರಿ.
ಭವ್ಯ, ಹಂಗೇನಿಲ್ಲ ಅಣ್ಣ, ಭವ್ಯ ಪೂಜಾರಿ
ಅಲ್ಲೂ ಬಿಟ್ಟಿಲ್ಲ,
ಪೂಜಾರಿ
ಹಂಗೇನಿಲ್ಲ ಅಣ್ಣ, ಇಲ್ಲ ಇಲ್ಲ
ಭವ್ಯ ಪೂಜಾರನ್ನೇ ಕರ್ಕೊಂಡ್ರು ಅವ್ರು.
ಪೂಜಾರಿಗಳೇ.
ಹಂಗೇನಿಲ್ಲ. ಕಲೆಯಲ್ಲಿ ಎಲ್ರು ಇದ್ದಾರೆ, ಎಲ್ಲರೂ ಇದ್ದಾರೆ, ನೀವೇ ಇದ್ದೀರಲ್ಲ.
ಅದು ನಾನೇ ಅದಕ್ಕೆ ನಾನು ಹೇಳಿಲ್ವಾ, ಒಳ್ಳೆ ರೈಟ್ರು, ಬರವಣಿಗೆ ಹೆಂಗಿದೆ,
ರೈಟ್ ರೈಟ್.
ಹೇಳಿ ಮಜಾ ಇದೆ.
ಮಾತು ಹಂಗಿದೆ.
ನಿಮ್ ಜೊತೆ ಇದ್ರೆ ನಗು ಬರ್ತಾನೆ ಇರುತ್ತೆ ಕಂಟಿನ್ಯೂಸ್ ಆಗಿ. ನನಗೆ ಆಂಕರ್ ಅಯ್ಯೋ.